ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ VISL ಉಕ್ಕು ಕಾರ್ಖಾನೆ ಬಳಿ ಇದ್ದೀನಿ ನೋಡಿ. ನಿಮಗೆ ಈ ವಿಡಿಯೋ ತೋರಿಸ್ತಿರಕ್ಕೆ ಒಂದು ಕಾರಣ ಇದೆ. ಒಂದು 30 ಸೆಕೆಂಡ್ ನೋಡಿ, ನಾನು ಏನಕ್ಕೆ ಈ ವಿಡಿಯೋ ಮಾಡ್ತೀನಿ ಅಂತ ನೀವೇನಾರ ಗೆಸ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ನೋಡಿ, ಇದು ವಿಶ್ವೇಶ್ವರಾಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ. ಏನು Sir M Visvesvaraya ಅಂತ ನಾವು ತಪ್ಪಾಗಿ ಎಲ್ಲ ಕಡೆ ಹೆಸರುಗಳನ್ನ ಕರಿತಾ ಇದ್ದೀವಿ. ಆದರೆ ಅವರು ವಿಶ್ವೇಶ್ವರಯ್ಯ ಅಲ್ಲ, ವಿಶ್ವೇಶ್ವರಾಯ. ಇದನ್ನ ನಾಡಿನಾದ್ಯಂತ, ಕರ್ನಾಟಕ ನಾಡಿನ ರಾಜ್ಯಾದ್ಯಂತ ಎಲ್ಲರೂ ಕೂಡ ಇತ್ತೀಚೆಗೆ ಅಂದ್ರೆ 1980-90ರಿಂದ ಈಚೆಗೆ ಎಲ್ಲರೂ ವಿಶ್ವೇಶ್ವರಾಯ ಅನ್ನೋ ಹೆಸರನ್ನ ವಿಶ್ವೇಶ್ವರಯ್ಯ ಅಂತ ಎಲ್ಲ ಕಡೆ ತಪ್ಪು ತಪ್ಪಾಗಿ ಹೆಸರು ಬರಿತಾ ಇದ್ದಾರೆ. ನಾಡಿಗೆ ದೊಡ್ಡ ಕೊಡುಗೆ ಕೊಟ್ಟಂತ ಆ ಮಹಾನ್ ಚೇತನ, ಆ ಒಬ್ಬ ಪುಣ್ಯಾತ್ಮನ ಹೆಸರನ್ನ ನಾವು ತಪ್ಪಾಗಿ ಕರಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಚಾರ ನನಗೂ ಕೂಡ ಸರಿಯಾಗಿ ಗೊತ್ತಿರಲಿಲ್ಲ. ಇತ್ತೀಚೆಗೆ ನಾನು ವಾಕಿಂಗ್ ಬಂದಿದ್ದಾಗ ಈ ಒಂದು ಫ್ಯಾಕ್ಟ್ರಿ ಹತ್ರ ಈ ಹೆಸರು ನೋಡ್ಬಿಟ್ಟು ನಾನು ಸಾಕಷ್ಟು ಅಚ್ಚರಿಗೊಳಗಾದೆ. ಮತ್ತೆ ಗೂಗಲಲ್ಲಿ ಹುಡ್ಕಾಡ್ದೆ, ಅವ್ರ ಹೆಸರಿರೋ ಸ್ಟ್ಯಾಂಪ್ ಇರ್ಬೋದು ಅಥವಾ ಪ್ರತಿಯೊಂದು ಕೂಡ ಅವರ ಕರೆಕ್ಟ್ ಆದ ಹೆಸರು ವಿಶ್ವೇಶ್ವರಾಯ ಅಂತ. ಆದ್ರಿಂದ ಈ ತಪ್ಪನ್ನ ಎಲ್ಲರೂ ತಿದ್ಕೊಳ್ಳಿ. ನೋಡಿ, ಭದ್ರಾವತಿಲಿ ಒಂದು ರೈಲ್ವೆ ಸ್ಟೇಷನ್ ಇದೆ, ಅಲ್ಲೂ ಕೂಡ ತಪ್ಪು ಮಾಡಿದ್ದಾರೆ. ಅದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದು ಭದ್ರಾವತಿಯ Sir M Visvesvaraya railway ನಿಲ್ದಾಣ ಭದ್ರಾವತಿ ಅಂತ ಬೋರ್ಡ್ ಹಾಕಿದ್ದಾರೆ. ಇವರು ಕೂಡ ತಪ್ಪು ಮಾಡಿದ್ದಾರೆ. ಈ ವಿಚಾರವಾಗಿ ನಾನು ಈ ಒಂದು ನಗರಸಭೆಗೆ ಒಂದು ಪತ್ರನೂ ಕೂಡ ಬರಿತೀನಿ. ಈ ಒಂದು ಮಹತ್ವದವಾದಂತ ಒಂದು ವಿಚಾರನ ಎಲ್ಲರಿಗೂ ತಿಳಿಸಿ, ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.